ಹಾಸಿಗೆ ದಿಂಬಿಗಾಗಿ ಎರಡು ತಿಂಗಳಿನಿಂದ ಪರದಾಡ್ತಾ ಇದ್ದ ದರ್ಶನ್ಗೆ ಡಬಲ್ ಶಾಕ್ ಎದುರಾಗಿದೆ. ಜೈಲು ಸೇರಿದ್ರೂ ಹಸಿ ಹಸಿ ನಾಟಕ ಆಡ್ತಿದ್ದವರಿಗೆ ಈಗ ತಿಂಗಳಿಗೊಮ್ಮೆ ಬಟ್ಟೆ ಹಾಗೂ ಚಾದರವೇ ಗತಿಯಾಗಿದೆ. ಜೊತೆಗೆ ದಾಸನ ರಕ್ತ ಚರಿತ್ರೆ ಕೆದಕೋದಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ.
ಇದು ಹೇಳಿ ಕೇಳಿ ಮೊದಲೇ ಕಲಿಗಾಲ. ಪುಣ್ಯಕ್ಕಿಂತ ಪಾಪದ ತೂಕವೇ ಜಾಸ್ತಿ. ಹೀಗಾಗಿ ಇಲ್ಲಿ ಮಾಡಿದ ಪಾಪಕ್ಕೆ ಇಲ್ಲೇ ಪ್ರತಿಫಲ ಅನುಭವಿಸಬೇಕು. ಕರ್ಮದ ಕೊಡ ತುಂಬುತ್ತಿದ್ದಂತೆ ನೆರಳಾಗಿ ನಿಲ್ಲೋ ಭಗವಂತ ಕೂಡ ಹೆಗಲೇರಿ ಕೂರ್ತಾನೆ. ಈಗ ಕಳೆದೊಂದು ವರ್ಷದಿಂದ ದರ್ಶನ ಪಾಲಿಗೆ ಆಗಿದ್ದೂ ಇದೆ. ಯಾವಾಗ ಶೆಡ್ನಲ್ಲಿ ನಿಂತ್ಕೊಂಡು ರಣಕೇಕೆ ಹಾಕಿದ್ರೋ ಅವತ್ತೇ ಇವರ ಪಾಪದ ಕೊಡ ತುಂಬಿತ್ತು. ಹೀಗಾಗಿ ಮೇಲಿಂದ ಮೇಲೆ ಪಾಪದ ಪ್ರತಿಫಲ ಅನುಭವಿಸ್ತಿದ್ದಾರೆ. ಜಸ್ಟ್ ಒಂದೇ ಒಂದು ವರ್ಷದ ಹಿಂದೆ ಸುಖದ ಸುಪ್ಪತ್ತಿಗೆಯಲ್ಲಿ ಹೊರಳಾಡುತ್ತಿದ್ದ ದರ್ಶನ್ ಇವತ್ತು ಒಂದೇ ಒಂದು ಹಾಸಿಗೆ ಹಾಗೂ ದಿಂಬಿಗೆ ಕಾಡಿ ಬೇಡುತ್ತಿದ್ದಾರೆ. ವಿಷವನ್ನಾದ್ರೂ ಕೊಟ್ಟುಬಿಡಿ, ಈ ನರಕಯಾತನೆ ಆಗ್ತಿಲ್ಲ ಅಂತ ಹಸಿ ಹಸಿ ನಾಟಕವನ್ನೂ ಮಾಡಿದ್ರು. ಆದ್ರೆ ಇದ್ಯಾವುದೂ ವರ್ಕೌಟ್ ಆಗ್ಲಿಲ್ಲ. ಪಲ್ಲಂಗದ ಆಸೆ ಪಡ್ತಿದ್ದ ದಾಸನಿಗೆ ಡಬಲ್ ಶಾಕ್ ಎದುರಾಗಿದೆ. ಹಾಸಿಗೆ ದಿಂಬು ಕೊಡೋದನ್ನ ನಿರಾಕರಿಸಿರೋ ನ್ಯಾಯಾಲಯ ಕೊಲೆ ಪ್ರಕರಣದ ಟ್ರಯಲ್ ಶುರು ಮಾಡಲು ಮುಹೂರ್ತ ಫಿಕ್ಸ್ ಮಾಡಿದೆ. ದಿಂಬು ಇಲ್ಲದ ದಾಸ ಚಾಪೆಯಲ್ಲೇ ಕೈಲಾಸ. ತಿಂಗಳಿಗೊಮ್ಮೆ ಬಟ್ಟೆ ಚಾದರ, ಹಾಸಿಗೆ ದಿಂಬು ಗೋವಿಂದ. ದರ್ಶನ್ ಪಾಲಿಗೆ ಯಾವ ದೇವರೂ ತಲೆ ಕಾಯ್ತಿಲ್ಲ. ಹೀಗಾಗಿಯೇ ಏನೋ ಮುಟ್ಟಿದ್ದೆಲ್ಲ ಮಣ್ಣಾಗ್ತಿದೆ. ಡ್ರಾಮಾ ಮಾಡಿದ್ರೂ ಯೂಸ್ ಆಗ್ತಿಲ್ಲ, ಕಣ್ಣೀರಿಟ್ರೂ ಕರಗೋರಿಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯವನ್ನಾದ್ರೂ ಕೊಡಿ ಅಂತ ಕಾಡಿ ಬೇಡಿದ್ದ ದರ್ಶನ್ಗೆ ದೊಡ್ಡ ಶಾಕ್ ಎದುರಾಗಿದೆ. ಒಂದೂವರೆ ತಿಂಗಳಿನಿಂದ ವಿಚಾರಣೆ ನಡೆಸಿದ ಸೆಷನ್ಸ್ ಕೋರ್ಟ್ ಇವತ್ತು ಮಹತ್ವದ ಆದೇಶ ನೀಡಿದೆ. ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ನೀಡಿದ ವರದಿ ದರ್ಶನ್ರ ಹಾಸಿಗೆ ಕನಸಿಗೆ ಕೊಳ್ಳಿ ಇಟ್ಟಿದೆ. ದರ್ಶನ್ಗೆ ಹಾಸಿಗೆ ದಿಂಬು ನೀಡಲು ಸಾಧ್ಯವಿಲ್ಲ. ಹೀಗಾಗಿ ತಿಂಗಳಿಗೊಮ್ಮೆ ಚಾದರ ಹಾಗೂ ಬಟ್ಟೆ ನೀಡಿ ಅಂತ ಕೋರ್ಟ್ ಸೂಚನೆ ನೀಡಿದೆ. ಜೊತೆಗೆ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡುವಂತೆ ಕೋರಿದ್ದ ಮನವಿಯನ್ನೂ ನ್ಯಾಯಾಧೀಶರು ತಿರಸ್ಕರಿಸಿದ್ದಾರೆ. ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡುವ ಆಯ್ಕೆ ಜೈಲಾಧಿಕಾರಿಗೆ ಬಿಟ್ಟಿದ್ದು, ಸಾಧ್ಯವಾದರೆ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡಬಹುದು ಅಂತ ಸೂಚನೆ ನೀಡಿದೆ. ಸ್ವಾಮಿ ಕೊಲೆ ಕೇಸ್ನ ಟ್ರಯಲ್ಗೆ ಮುಹೂರ್ತ ಫಿಕ್ಸ್. ಹಾಸಿಗೆ ದಿಂಬು ಸಿಕ್ಕಿಲ್ಲ ಅನ್ನೋ ನೋವಲ್ಲಿರೋ ದರ್ಶನ್ಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ಆರಂಭಿಸಲು ಐವತ್ತೇಳನೇ ಸೆಷನ್ಸ್ ಕೋರ್ಟ್ ದಿನಾಂಕ ನಿಗದಿ ಮಾಡಿದೆ. ಈ ಹಿಂದೆ ಶೀಘ್ರದಲ್ಲೇ ಸಾಕ್ಷ್ಯಗಳ ವಿಚಾರಣೆ ಮಾಡುವಂತೆ ಪ್ರಾಸಿಕ್ಯೂಷನ್ ಮನವಿ ಮಾಡಿತ್ತು. ಹೀಗಾಗಿ ಸೆಷನ್ಸ್ ಕೋರ್ಟ್ ನ್ಯಾಯಾಧೀಶರು ಅಕ್ಟೋಬರ್ ಮೂವತ್ತೊಂದಕ್ಕೆ ದಿನಾಂಕ ನಿಗದಿ ಮಾಡಿದ್ದು, ಸಾಕ್ಷ್ಯಗಳ ವಿಚಾರಣೆಗೆ ಎರಡೂ ಕಡೆಯವರು ಸಹಕರಿಸುವಂತೆ ಸೂಚನೆ ನೀಡಿದ್ದಾರೆ. ಮೂವತ್ತೊಂದನೇ ತಾರೀಕಿನಿಂದ ಕೊಲೆ ಪ್ರಕರಣದ ವಿಚಾರಣೆ ನಡೆಯಲಿದ್ದು, ದರ್ಶನ್ ಅಂಡ್ ಗ್ಯಾಂಗ್ಗೆ ನಡುಕ ಶುರುವಾಗಿದೆ.
ಯಾವುದೇ ಕಾರಣಕ್ಕೂ ಯಾವುದೇ ಎಕ್ಸ್ಕ್ಯೂಸ್ ಇಲ್ಲದೇನೆ ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಏನೇನು ಫೆಸಿಲಿಟೀಸ್ ಕೊಡಬೇಕು, ಅಂದ್ರೆ ಬೇಸಿಕ್ ಫೆಸಿಲಿಟೀಸ್ ಏನೇನು ಕೊಡಬೇಕು ಎಲ್ಲ ಕೊಡಲೇಬೇಕು ಅಂತ ಹೇಳಿ ಒಂದು ಆದೇಶ ಇವತ್ತು ನ್ಯಾಯಾಲಯ ಹೊರಡಿಸಿದೆ.
ಎರಡನೇ ಆದೇಶ ಏನು ಅಂತಂದ್ರೆ, ಪ್ರಾಸಿಕ್ಯೂಷನ್ ಅವರು ಅಂದ್ರೆ ವಿಶೇಷ ಸರ್ಕಾರಿ ಅಭಿಯೋಜಕರು ಈ ಕೇಸಲ್ಲಿ ಎಲ್ಲಾ ಆರೋಪಿಗಳು ಟ್ರಯಲ್ ನಡಿಬೇಕು ಅನ್ನೋ ಕಾರಣಕ್ಕೂ ಡಿಲೇ ಮಾಡ್ತಿದ್ದಾರೆ ಅನ್ನೋ ಒಂದು ಮೆಮೊ ಹಾಕಿದ್ರು. ಅದಕ್ಕೆ ನಾನು ಪ್ರಬಲವಾದಂತ ವಾದ ಮಾಡಿಸಿ ಇದು ಯಾವುದೇ ಕಾರಣಕ್ಕೋಸ್ಕರ ಪ್ರಾಸಿಕ್ಯೂಷನ್ ಅವರು ಕೋರ್ಟ್ಗೆ ನೀವು ಯಾವ ರೀತಿ ಟ್ರಯಲ್ ನಡೆಸಬೇಕು, ಎಷ್ಟು ದಿನದಲ್ಲಿ ಟ್ರಯಲ್ ನಡೆಸಬೇಕು ಅನ್ನೋದನ್ನ ಕೇಳಂಗಿಲ್ಲ ಅಂತ ನಮ್ದು ವಾದ ಆಗಿತ್ತು.
ಒಟ್ನಲ್ಲಿ ಸ್ವಾಮಿ ಕೇಸ್ನಲ್ಲಿ ಲಾಕ್ ಆಗಿರೋ ದರ್ಶನ್ ಕುಂತ್ರೂ ನಿಂತ್ರೂ ನರಕ ನೋಡ್ತಿರೋದು ಸುಳ್ಳಲ್ಲ. Muniraju, crime bureau, news eighteen, Bengaluru.
ಮಧ್ಯಾಹ್ನದ ಹೊತ್ತಲ್ಲಿ ತಾಯಿ ಮಗ ಹೊಲಕ್ಕೆ ಅಂತ ಹೋಗಿದ್ರು. ಇನ್ನೇನು ಜೋಳದ ಹೊಲಕ್ಕೆ ಕಾಲಿಡಬೇಕು ಅನ್ನುವಷ್ಟರಲ್ಲಿ ವಿಧಿ ಅಟ್ಟಹಾಸ ಮೆರೆದಿದೆ. ತಂತಿ ಬೇಲಿಯಲ್ಲಿದ್ದ ಜವರಾಯ ತಾಯಿ ಮಗನ ಬಲಿ ಪಡೆದಿದ್ದಾನೆ.
ಈ ಜೀವನ ಅನ್ನೋದು ನೀರ ಮೇಲಿನ ಗುಳ್ಳೆಯಂತೆ ಅಂತಾರಲ್ವಾ, ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಈಗಿದ್ದವರು ಮುಂದೇನಾಗ್ತಾರೋ ಗೊತ್ತಿಲ್ಲ. ಈ ಕ್ಷಣಕ್ಕೆ ಖುಷಿ ಖುಷಿಯಾಗಿದ್ದವರು ಅರೆಗಳಿಗೆಯಲ್ಲಿ ಇರ್ತಾರ ಇಲ್ವಾ ಅನ್ನೋದು ಗೊತ್ತಿಲ್ಲ. ಮೂರು ದಿನದ ಈ ಯಾತ್ರೆಯಲ್ಲಿ ಇದ್ದಾಗಲಷ್ಟೇ ನಾವು ನಮ್ಮದು ಅನ್ನೋದು. ಈ ತಾಯಿ ಮಗನ ಸಾವನ್ನ ನೋಡ್ತಿದ್ರೆ ನಿಜಕ್ಕೂ ಕರುಳು ಹಿಂಡ್ತಿದೆ. ತೋಟಕ್ಕೆ ಹೋಗ್ಬರೋಣ ಅಂತ ಹೋದ ತಾಯಿ ಮಗ ಹೊಲದಲ್ಲೇ ಹೆಣವಾಗಿ ಹೋಗಿದ್ದಾರೆ. ಬೇಲಿಗೆ ಹಾಕಿದ್ದ ತಂತಿಯಲ್ಲಿ ಅಡಗಿ ಕೂತಿದ್ದ ಜವರಾಯ ತಾಯಿ ಮಗನ ಜೀವವನ್ನೇ ಕಿತ್ಕೊಂಡು ಹೋಗಿದ್ದಾನೆ. ಜೋಳದ ಹೊಲಕ್ಕೆ ಹೋದವರಿಗೆ ಬಿತ್ತು ಯಮಪಾಶ. ಅಮ್ಮ ಅಂತ ಕೂಗಿದ್ದೇ ಕೊನೆ, ಕುಸಿದಲ್ಲೇ ಇಬ್ಬರು ಬಲಿ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಎಮ್ಮೆಕೊಪ್ಪಲು ಗ್ರಾಮದಲ್ಲಿ ಅಕ್ಷರಶಃ ಸಾವಿನ ಕಾರ್ಮೋಡ ಆವರಿಸಿದೆ. ತಾಯಿ ಮಗನ ದುರಂತ ಅಂತ್ಯ ಕಂಡವರು ಕಣ್ಣೀರನ್ನ ಸುರಿಸ್ತಿದ್ದಾರೆ. ಜೋಳ ಬೆಳೆದಿದ್ದ ನೀಲಮ್ಮ ನಿನ್ನೆ ಮಧ್ಯಾಹ್ನ ಗದ್ದೆಗೆ ಅಂತ ಹೊರಟಿದ್ರು. ಈ ವೇಳೆ ತಮ್ಮ ದೊಡ್ಡ ಮಗನನ್ನು ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ರು. ಇನ್ನೇನು ಹತ್ತು ಹೆಜ್ಜೆ ಇಟ್ಟಿದ್ರೆ ಹೊಲದೊಳಗೆ ಹೋಗ್ತಿದ್ರು. ಆದ್ರೆ ಅಷ್ಟೊತ್ತಿಗಾಗಲೇ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ. ಹೊಲಕ್ಕೆ ಹಾಕಿದ್ದ ತಂತಿ ಬೇಲಿಯಲ್ಲೇ ಇಬ್ಬರ ಬಲಿಗಾಗಿ ಕಾದು ಕೂತಿದ್ದ. ತಂತಿ ಬೇಲಿ ಪಕ್ಕದಲ್ಲೇ ಹೋಗಿದ್ದ ವಿದ್ಯುತ್ ತಂತಿಯ ವೈರ್ ನೇತಾಡ್ತಾ ಇತ್ತು. ಇದೇ ವಿದ್ಯುತ್ ತಂತಿ ತಂತಿ ಬೇಲಿಗೂ ತಾಗಿಕೊಂಡಿತ್ತು. ಇದನ್ನ ತಾಯಿ ಮಗ ಯಾರೂ ಗಮನಿಸಿಲ್ಲ. ಒಮ್ಮೆ ಬೇಲಿ ದಾಟೋದಕ್ಕೆ ಅಂತ ತಂತಿಯನ್ನ ಹಿಡ್ಕೊಂಡಿದ್ದಾರೆ. ಮುಟ್ಟಿದ್ದಷ್ಟೇ ಕೊನೆ. ಕರೆಂಟ್ ಶಾಕ್ ಹೊಡೆಯುತ್ತಿದ್ದಂತೆ ಜೋರಾಗಿ ಕಿರ್ಚ್ಕೊಂಡು ಬಿದ್ದಿದ್ದಾರೆ. ತಾಯಿ ಕೂಗಿದ್ದನ್ನ ಕೇಳಿದ ಮಗ ಏನಾಯ್ತು ಅಂತ ಓಡಿ ಬಂದಿದ್ದಾನೆ. ಬೇಲಿ ಪಕ್ಕದಲ್ಲೇ ಬಿದ್ದಿದ್ದ ತಾಯಿಯನ್ನ ಮೇಲೆತ್ತೋದಕ್ ಹೋಗಿದ್ದಾನೆ. ಈ ವೇಳೆ ಮಗನಿಗೂ ಕರೆಂಟ್ ಶಾಕ್ ಹೊಡೆದಿದ್ದು ಇಬ್ಬರು ಬಿದ್ದಲ್ಲೇ ಪ್ರಾಣ ಬಿಟ್ಟಿದ್ದಾರೆ.
ಅದು ಗೊತ್ತಿರಲ್ಲ, ಅವರು ತಂತಿ ಮುಟ್ಟಿರ್ತಾರೆ, ಕರೆಂಟ್ ಶಾಕ್ ಹೊಡೆದು ತಾಯಿ ಒದ್ದಾಡ್ತಾ ಇರ್ಬೇಕಾದ್ರೆ ಮಗ ಬರ್ತಾನೆ, ಮಗನಿಗೂ ಹೊಡೆಯುತ್ತೆ, ಇಬ್ಬರಲ್ಲೂ ಅಲ್ಲೇ ಮೃತಪಟ್ಟಿರ್ತಾರೆ. ಈ ಕೆ ಬಿ ಅವ್ರು ಏನು ಮಾಡಿರ್ತಾರೆ ಅಂದರೆ ಗೈ ವೈರ್ ಬಿಟ್ಟಿರ್ತಾರೆ ಒಂದು ವೈರು ಕಂಬದಿಂದ, ಆ ವೈ ಅರ್ಥಿಂಗು, ಆ ವೈರಿಂದ ಮೇನ್ ವೈರು ಟಚ್ ಆಗಿ ಆ ಇದಿರ್ತದಲ್ಲ ತಂತಿ ಬೇಲಿಗೆ, ಅದಕ್ಕೆ ಟಚ್ಚಾಗಿ ಇವರು ಗೊತ್ತಿಲ್ಲ ಪಾಪ, ಅದು ಆಗಿರೋದ್ರಿಂದ ಮೃತಪಟ್ಟಿರ್ತಾರೆ. ಇವರು ಕೆ ಬಿ ಅವರೆಲ್ಲ ಬಂದಿರ್ತಾರೆ, ಒಂದು ಪರಿಹಾರ ಅಂತ ಇದು ಮಾಡ್ತಾರೆ. ಆ ಪರಿಹಾರಕ್ಕೆ ಇಲ್ಲಿ ಒಪ್ತಾ ಇಲ್ಲ ಇವರು. ಅವರು ಆಗಿರೋದ್ರಿಂದ, ಅವ್ರ ನಿರ್ಲಕ್ಷ್ಯದಿಂದ ಆಗಿರೋದ್ರಿಂದ ಸೂಕ್ತ ಪರಿಹಾರ ಕೊಡಬೇಕು ಅಂತ ನಾವೆಲ್ಲ ಕೇಳ್ತಾ ಇದ್ದೀವಿ ಗ್ರಾಮಸ್ಥರು.
ಮಧ್ಯಾಹ್ನ ಗದ್ದೆಗೆ ಹೋಗಿದ್ದ ತಾಯಿ ಮಗ ರಾತ್ರಿಯಾದ್ರೂ ಮನೆಗೆ ಬಂದಿರಲಿಲ್ಲ. ಹೀಗಾಗಿ ಮನೆಯಲ್ಲಿದ್ದ ಇನ್ನೊಬ್ಬ ಮಗನಿಗೆ ಭಯ ಶುರುವಾಗಿದೆ. ಅಣ್ಣನಿಗೆ ಫೋನ್ ಮಾಡಿದ್ರೂ ರಿಸೀವ್ ಮಾಡಿರ್ಲಿಲ್ಲ. ಕೊನೆಗೆ ತಾನೇ ನೋಡ್ಕೊಂಡ್ ಬರ್ತೀನಿ ಅಂತ ಹೊಲಕ್ಕೆ ಹೋಗಿದ್ದಾನೆ. ಈ ವೇಳೆ ತಂತಿ ಬೇಲಿ ಪಕ್ಕದಲ್ಲಿ ಬಿದ್ದಿದ್ದ ಅಣ್ಣ ಮತ್ತು ಅಮ್ಮನನ್ನ ಕಂಡು ಅಲ್ಲೇ ಕುಸಿದು ಹೋಗಿದ್ದಾನೆ. ಜೀವಕ್ಕೆ ಆಧಾರವಾಗಿದ್ದವರೇ ದುರಂತ ಅಂತ್ಯ ಕಂಡ್ರು ಅಂತ ಕಣ್ಣೀರಿಡ್ತಿದ್ದಾನೆ.
ಅವರು ನಮ್ಮ ತಾಯಿಯವರು ಮರದ ಬಳಿ ಬಂದು ಕೂತಾಗ ಅವರೇ ಎಲ್ಲ ಕರೆಂಟ್ ಟಚ್ ಆದಾಗ ನಮ್ಮ ಅಣ್ಣ ಬಂದು ನಮ್ಮ ತಾಯಿಯವ್ರು ಬಿದ್ದಾಗ ಬಿದ್ದ ತಕ್ಷಣ ಬಂದು ನೋಡಿದಾಗ ಏನಕ್ಕೆ ಬಿದ್ದೋಗಾರೆ ಅಂತ ಮುಟ್ಟಿದ ತಕ್ಷಣ ಇಬ್ಬರು ಕರೆಂಟ್ ಶಾಕ್ ಆಗಿ ಇಬ್ಬರು ಸ್ಥಳದಲ್ಲೇ ಸಾವು. ಹೌದು ಸರ್, ಇವಾಗ ಕೆ ಇ ಬಿ ಅವರು ಅಧಿಕಾರಿಗಳ ನಿರ್ಲಕ್ಷ್ಯತನ ಮತ್ತು ಗುತ್ತಿಗೆದಾರರು ಮಾಡಿರುವಂಥ ಒಂದು ಬೇಜವಾಬ್ದಾರಿಯಿಂದ ನನ್ನ ಮನೆಯೇ ಹೋಯ್ತು. ನಮ್ಮ ತಾಯಿ ಇಲ್ಲ, ನಮ್ಮ ಅಣ್ಣ ಇಲ್ಲ, ಯಾರೂ ಇಲ್ಲ, ಒಬ್ಬನೇ.
ಸೆಸ್ಕ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಈ ಅವಘಡ ಸಂಭವಿಸಿದ್ದು ಅಂತ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ. ಮೇನ್ ವಿದ್ಯುತ್ ತಂತಿ ನೇತಾಡ್ತಿದ್ರೂ ಕೂಡ ಯಾರೊಬ್ರು ನಿಗಾವಹಿಸಿರ್ಲಿಲ್ಲ. ಹೀಗಾಗಿ ಇಬ್ಬರು ಬಲಿಯಾಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಹೊಲಕ್ಕೆ ಹೋಗಿ ಬರೋಣ ಅಂತ ಹೋದವರು ಸಾವಿನ ಮನೆ ಸೇರಿದ್ದು ಘನಘೋರ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News eighteen Mysuru.
ಆತ ಕಾಂಗ್ರೆಸ್ ಶಾಸಕಿಯ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ. ಕಾಂಗ್ರೆಸ್ ಮುಖಂಡನಾಗಿ ಊರಲ್ಲಿ ಹವಾ ಇಟ್ಟಿದ್ದ. ಆದ್ರೆ ಹೆಣ್ಮಕ್ಕಳ ಮೇಲೆ ಕಣ್ಣು ಹಾಕಿದವ ಇವತ್ತು ಕಂಬಿ ಹಿಂದೆ ಸೇರಿದ್ದಾನೆ. ಆ ವಿಡಿಯೋ ಮಾಡಿಕೊಂಡು ಕಳ್ಳಾಟ ಆಡ್ತಾ ಇದ್ದ ಅಂತ ಆರೋಪಿಸಿ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾರೆ.
ಬೀಳ್ತಿರೋ ಒಂದೊಂದು ಏಟು ನರನಾಡಿಗಳಲ್ಲಿ ನರಕ ತೋರಿಸ್ತಿದೆ. ಬಾಯಲ್ಲಿ ರಕ್ತ ಚಿಮ್ಮಿದ್ರು ಇವರ ಆಕ್ರೋಶ ಕಮ್ಮಿ ಆಗ್ತಿಲ್ಲ. ಪಾಪದ ಹೆಣ್ಣು ಮಗಳು ನನ್ನ ಗಂಡನನ್ನ ಬಿಟ್ಬಿಡಿ ಅಣ್ಣ ಅಂತ ಗೋಳಾಡಿದ್ರು ಇವರ ಸಿಟ್ಟು ತಣ್ಣಗಾಗ್ತಿಲ್ಲ. ಯಾಕಂದ್ರೆ ಗೀತಾ ಮಾಡಿದ್ದು ಅಂಥ ಅನಾಚಾರದ ಕೆಲಸ. ಸ್ನೇಹಿತರ ಮನೆಯವರಂತಿಲ್ಲ, ಗೊತ್ತು ಪರಿಚಯ ಇದ್ದವರನ್ನೂ ಬಿಟ್ಟಿಲ್ಲ. ಕಾಂಗ್ರೆಸ್ ಶಾಸಕಿ ನಯನ ಮೋಟಮ್ಮರ ಆಪ್ತನಾಗಿದ್ದ ಈತ ಚಪಲ ಚನ್ನಿಗನಾಗಿ ಹೋಗಿದ್ದ. ಹೆಣ್ಣು ಮಕ್ಕಳ ವಿಡಿಯೋ ಜೊತೆಗೆ ಆಡಿಯೋಗಳನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದನಂತೆ. ಗೊತ್ತು ಪರಿಚಯ ಆಗಿದ್ದವರ ಹೆಣ್ಣು ಮಕ್ಕಳನ್ನು ತನ್ನ ಬುಟ್ಟಿಗೆ ಕೆಡವಿಕೊಂಡು ಕೊಡಬಾರದ ಕಾಟ ಕೊಡ್ತಿದ್ದಂತೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಈತನ ಜೊತೆಗಿದ್ದವರೇ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾರೆ. ಏಕಾಏಕಿ ಮನೆಗೆ ನುಗ್ಗಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ.
Video ವೀರನಿಗೆ ಬಿತ್ತು ಹಿಗ್ಗಾಮುಗ್ಗಾ ಗೂಸ. ಕೈ ಶಾಸಕಿ ಆಪ್ತನ ಕಾಮದ ಹುಚ್ಚಿಗೆ ಧರ್ಮದೇಟು. ಈ ಹೆಣ್ಣು ಮಗಳ ಗೋಳಾಟ ನೋಡ್ತಿದ್ರೆ ಅಯ್ಯೋ ಅನ್ಸತ್ತೆ. ಇಂಥ ಹೆಣ್ಣು ಮಗಳಿಗೆ ಇಂಥ ಗಂಡಾನ ಅಂತಾನೂ ಅನಿಸತ್ತೆ. ಈತನ ಹೆಸರು ಆದಿತ್ಯ ಅಂತ. ಚಿಕ್ಕಮಗಳೂರಿನ ಆಲ್ದೂರು ಹೋಬಳಿಯ ಮಾಜಿ ಉಪಾಧ್ಯಕ್ಷ ಹಾಗೂ ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮರ ಪರಮ ಆಪ್ತ. ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದವ. ರಾಜಕೀಯವಾಗಿ ಸದ್ದು ಮಾಡಿದ್ದಕ್ಕಿಂತ ಬೇಡದ ವಿಷಯಕ್ಕೆ ಸುದ್ದಿಯಾಗಿದ್ದೇ ಜಾಸ್ತಿ. ಶಾಸಕಿಯ ಆಪ್ತ ಅನ್ನೋ ಅಹಮ್ಮೋ ಅಥವಾ ಕೈಯಲ್ಲಿ ಕಾಸಿದೆ ಅನ್ನೋ ಪೊಗರೋ ಗೊತ್ತಿಲ್ಲ. ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಕಾಮದ ಕಣ್ಣಿಂದ ನೋಡ್ತಿದ್ನಂತೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರ ಆಡಿಯೋ ವಿಡಿಯೋ ಗಿಟ್ಕೊಂಡು ಬ್ಲ್ಯಾಕ್ ಮೇಲ್ ಸಹ ಮಾಡ್ತಿದ್ದ ಅನ್ನೋ ಆರೋಪ ಕೇಳಿ ಬಂದಿದೆ. ಇದೇ ವಿಷಯವಾಗಿ ಕೆರಳಿ ಕೆಂಡವಾದ ಕಾಂಗ್ರೆಸ್ ಕಾರ್ಯಕರ್ತ ಶರೀಫ್ ಅಂಡ್ ಗ್ಯಾಂಗ್ ಸೀದಾ ಆದಿತ್ಯನ ಮನೆಗೆ ನುಗ್ಗಿದೆ. ಈತನ ಪತ್ನಿ ಮುಂದೆಯೇ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಒಂದ್ ಕಡೆ ಗೂಸಾ ಬೀಳ್ತಿದ್ದಂತೆ ಮತ್ತೊಂದು ಕಡೆ ಮಹಿಳೆಯೊಬ್ಬರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಕಾಂಗ್ರೆಸ್ ನಾಯಕ ಅಂದುಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂತ ದೂರು ನೀಡಿದ್ದಾರೆ. ಯಾವಾಗ ಕೇಸ್ ಫಿಟ್ ಆಯ್ತೋ ಶೋಕಿ ಬಾಲ ಆದಿತ್ಯ ತುಮಕೂರಲ್ಲಿ ತಲೆ ಮರೆಸಿಕೊಂಡಿದ್ದ. ಈತನ ಬೆನ್ನು ಬಿದ್ದ ಖಾಕಿ ಪಡೆ ಬಿಲದಲ್ಲಿ ಅಡಗಿ ಕೂತಿದ್ದವನ ಹೆಡೆಮುರಿ ಕಟ್ಟಿದೆ.
ಫೋಟೋ ಮತ್ತು ವಿಡಿಯೋಗಳನ್ನ ಮಾರ್ಫ್ ಮಾಡಿ ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಅವ್ರಿಗೆ ಗೊತ್ತಿದ್ದವರಿಗೆಲ್ಲ ಹಾಕಿಬಿಟ್ಟು ಕಿರುಕುಳ ನೀಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕಂಪ್ಲೇಂಟ್ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಒಬ್ಬರು ಆರೋಪಿ ಆದಿತ್ಯ ಅಂತಕ್ಕಂಥವ್ರನ್ನ ವಶಕ್ಕೆ ಪಡೆದು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ.
ಈತನ ಕರ್ಮಕಾಂಡ ಗೊತ್ತಾಗಿ ಶಾಸಕಿ ನಯನ ಮೋಟಮ್ಮ ದೂರಾಗಿಟ್ಟಿದ್ರಂತೆ. ಆದ್ರೂ ಕೂಡ ಇವನ ಕಳ್ಳಾಟ ನಿಂತಿರ್ಲಿಲ್ಲ. ಆರೋಪಿಯನ್ನ ಎತ್ತಾಕೊಂಡು ಬಂದ ಪೊಲೀಸರು ಮೊಬೈಲ್ನಲ್ಲಿ ಏನೆಲ್ಲ ಇಟ್ಟಿದ್ದಾನೆ ಅಂತ ಜಾಲಾಡ್ತಿದ್ದಾರೆ. ಒಟ್ನಲ್ಲಿ ರಾಜಕೀಯ ಮಾಡ್ಕೊಂಡು ಇರೋದು ಬಿಟ್ಟು ಮಾಡಬಾರದ್ದನ್ನ ಮಾಡೋದಕ್ಕೆ ಹೋದವ ಕಂಬಿ ಹಿಂದೆ ಸೇರಿದ್ದಾನೆ. Yogish Kamenahalli, news eighteen, Chikkamagaluru.
ವಾರದ ಹಿಂದೆ ಸ್ನೇಹಿತರಿಬ್ಬರು ಬೈಕ್ನಲ್ಲಿ ಹೋಗ್ತಾ ಇದ್ರು. ಈ ವೇಳೆ ಕಾರ್ಗೆ ಬೈಕ್ ಟಚ್ ಆಗಿತ್ತು. ಇದೇ ವಿಷಯಕ್ಕೆ ಗಲಾಟೆಯೂ ನಡೆದಿತ್ತು. ಇಷ್ಟಕ್ಕೆ ಜಿದ್ದಿಗೆ ಬಿದ್ದ ದಂಪತಿ ಎರಡು ಕಿಲೋಮೀಟರ್ ಫಾಲೋ ಮಾಡಿ ಅಟ್ಟಹಾಸ ಮೆರೆದಿದ್ದಾರೆ.
ರೋಡ್ ರೇಜ್ನಲ್ಲಿ ಉಂಟಾದ ಗಲಾಟೆ ಕೊಲೆಯಲ್ಲಿ ಅಂತ್ಯ ಆಗಿರುವಂತಹ ಘಟನೆ ಬೆಂಗಳೂರಿನ ಜೆಪಿ ನಗರ ಬಳಿ ನಡೆದಿದೆ.
Darshan ಎಂಬ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಮತ್ತೊಬ್ಬ ಬೈಕ್ ಸವಾರ ವರುಣ್ ಎಂಬಾತನಿಗೆ ಗಂಭೀರ ಗಾಯ ಆಗಿದ್ದು.
ರೋಡ್ ರೇಜ್ ಕಿರಿಕ್, ಅಟ್ಟಾಡಿಸಿ ಮರ್ಡರ್. ಕಾರಿಗೆ ಬೈಕ್ ಟಚ್ ಆಗಿದ್ದಕ್ಕೆ ಕಗ್ಗತ್ತಲ ರಾತ್ರಿ ಕಗ್ಗೊಲೆ. ಇದಕ್ಕೆ ಹೇಳೋದು ಇದು ಪಾಪಿಗಳ ಕಾಲ ಅಂತ. ಇಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೋ ಹೇಳೋದಕ್ಕಾಗಲ್ಲ. ಯಾರು ಯಾರ ಪಾಲಿಗೆ ಯಮಕಿಂಕರರಾಗ್ತಾರೋ ಅದನ್ನು ಊಹಿಸೋದಕ್ಕಾಗಲ್ಲ. ಜಸ್ಟ್ ಕಾರಿಗೆ ಬೈಕ್ ಟಚ್ ಆಗಿದ್ದಕ್ಕೂ ಕೊಲೆ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ರಾತ್ರಿ ಒಂಬತ್ತು ಗಂಟೆ ಸಮಯ, ಸರಿಯಾಗಿ ಯಾರೂ ಮಲಗಿರಲಿಲ್ಲ. ಇಂಥ ಹೊತ್ತಲ್ಲೇ ನಡುಬೀದಿಯಲ್ಲಿ ಹೇಗೆ ಅಟ್ಟಹಾಸ ಮೆರೆದಿದ್ದಾರೆ ನೋಡಿ. ಪಕ್ಕಾ ಪ್ರೀ ಪ್ಲಾನ್ ಮಾಡಿ ಹಿಂಬಾಲಿಸಿಕೊಂಡು ಬಂದವರು ನಡುಬೀದಿಯಲ್ಲಿ ಹೆಣ ಉರುಳಿಸಿ ಹೋಗಿದ್ದಾರೆ. ಈಗೀಗೆಲ್ಲ ಮಾತುಕತೆಯಲ್ಲಿ ಯಾವ ವಿಷಯವೂ ಮುಗಿಯಲ್ಲ ಬಿಡಿ. ಸಣ್ಣ ಪುಟ್ಟ ವಿಷಯಕ್ಕೂ ಹೆಣ ಉರುಳಿಸೋ ಲೆವೆಲ್ಗೆ ಹೋಗ್ತಿದ್ದಾರೆ. ಈ ಕಿರಾತಕ ದಂಪತಿ ಮಾಡಿದ್ದೂ ಕೂಡ ಇಂಥದ್ದೇ ನೀಚ ಕೆಲಸ. ಈತನ ಹೆಸರು ದರ್ಶನ್ ಅಂತ. ಐದು ದಿನದಿಂದೆ ಬೆಂಗಳೂರಿನ ಪುಟ್ಟೇನಹಳ್ಳಿಯ ಶ್ರೀರಾಮ ಬಡಾವಣೆಯಲ್ಲಿ ತನ್ನ ಸ್ನೇಹಿತ ವರುಣ್ ಜೊತೆ ಬೈಕ್ನಲ್ಲಿ ಹೋಗ್ತಿದ್ದ. ಈ ವೇಳೆ ಮನೋಜ್ ಮತ್ತು ಆರತಿ ದಂಪತಿ ಕಾರ್ನಲ್ಲಿ ಬರ್ತಿದ್ರು. ಈ ವೇಳೆ ಕಂಟ್ರೋಲ್ ತಪ್ತೋ ಏನೋ ಗೊತ್ತಿಲ್ಲ, ಬೈ ಚಾನ್ಸ್ ಮಿಸ್ ಆಗಿ ಇವರ ಕಾರಿನ ಮಿರರ್ಗೆ ಬೈಕ್ ಟಚ್ ಆಗಿದೆ. ನಂತರ ಇದೇ ವಿಷಯವಾಗಿ ಮಾತಿನ ವಾಕ್ಸಮರವೂ ನಡೆದಿತ್ತು. ನಂತರ ದರ್ಶನ್ ತನ್ನ ಪಾಡಿಗೆ ತಾನು ಫ್ರೆಂಡ್ ಜೊತೆಗೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಆದ್ರೆ ಈ ರಾಕ್ಷಸ ದಂಪತಿ ಕಿಚ್ಚು ಮಾತ್ರ ಆರಿರಲಿಲ್ಲ. ಸುಮಾರು ಎರಡು ಕಿಲೋಮೀಟರ್ ದೂರ ಫಾಲೋ ಮಾಡ್ಕೊಂಡು ಬಂದು ಅಟ್ಟಹಾಸ ಮೆರೆದಿದ್ದಾರೆ. ಸಣ್ಣದೊಂದು ಗಲಾಟೆಗೆ ಕೊಲೆ ಮಾಡೋ ರೇಂಜ್ಗೆ ಜಿದ್ದಿಗೆ ಬಿದ್ದಿದ್ರು. ಈ ಹಿಂದಿನ ರೋಡ್ನಲ್ಲೇ ಕಥೆ ಮುಗಿಸ್ಬೇಕು ಅಂದ್ಕೊಂಡಿದ್ರಂತೆ. ಆದ್ರೆ ಅದು ಆಗಿರಲಿಲ್ಲ. ಹೀಗಾಗಿ ಮತ್ತೆ ಯೂ ಟರ್ನ್ ತಗೊಂಡು ಬಂದಿದ್ದಾರೆ. ರಾತ್ರಿ ಒಂಬತ್ತು ಗಂಟೆ ಹನ್ನೊಂದು ನಿಮಿಷವಾಗ್ತಿದ್ದಂತೆ ಬೈಕ್ನಲ್ಲಿ ಹೋಗ್ತಿದ್ದವರಿಗೆ ಡಿಕ್ಕಿ ಹೊಡೆದಿದ್ದಾರೆ. ಗುದ್ದಿದ ರಭಸಕ್ಕೆ ದರ್ಶನ್ ಸ್ಥಳದಲ್ಲೇ ಪ್ರಾಣ ಬಿಟ್ರೆ ಈತನ ಸ್ನೇಹಿತ ಆಸ್ಪತ್ರೆ ಸೇರಿದ್ದಾನೆ. ಯಾವಾಗ ಆಕ್ಸಿಡೆಂಟ್ ಮಾಡಿದ್ರೋ ಸ್ವಲ್ಪ ಹೊತ್ತಿನ ನಂತರ ಇದೇ ಗಂಡ ಹೆಂಡತಿ ಮಾಸ್ಕ್ ಹಾಕೊಂಡು ಇದೇ ಸ್ಪಾಟ್ಗೆ ಬಂದಿದ್ದಾರೆ. ಅಪಘಾತದ ಜಾಗದಲ್ಲಿ ಬಿದ್ದಿದ್ದ ತಮ್ಮ ಕಾರಿನ ಪಾರ್ಟ್ಸ್ಗಳನ್ನ ತಗೊಂಡು ಹೋಗಿದ್ರು.
ಮುಖಾಮುಖಿ ಈ ರೀತಿ ಕ್ರಾಸ್ ಆಗೋ ಟೈಮಲ್ಲಿ ಈ ಕಾರ್ದು ಕನ್ನಡಿಗೆ ಹೊಡೆದು ಆ ಕನ್ನಡಿ ಮುರಿದು ಹೋಗಿರ್ತಾರೆ. ಇದರಿಂದ ಕೋಪಗೊಂಡ ಕಾರಿನ ಚಾಲಕ ಗಾಡಿನ ಮುಂದೆ ವಾಪಸ್ ತಿರುಗಿಸ್ಕೊಂಡು ಬಂದು ವೇಗವಾಗಿ ಬಂದು ಆ ಟೂ ವೀಲರ್ಗೆ ಗುದ್ದಿ ಅದರಿಂದ ಮರಣ ಹೊಂದುತ್ತಾನೆ ರೈಡರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮರ್ಡರ್ ಪ್ರಕರಣ ದಾಖಲಾಗಿದೆ. ಇಬ್ಬರು ಗಂಡ ಹೆಂಡತಿನ ದಸ್ತಗಿರಿ ಮಾಡಲಾಗಿದೆ ಹಾಗೂ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆ.
ಯಾರಿಗೂ ಕಾಣಬಾರ್ದು ಅಂತ ಮಾಸ್ಕ್ ಹಾಕೊಂಡು ಬಂದ್ರೂ ಇವರ ದುಷ್ಕೃತ್ಯ ಮಾತ್ರ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಇದು ಅಪಘಾತವಲ್ಲ, ಕೊಲೆ ಅಂತ ಗೊತ್ತಾಗ್ತಿದ್ದಂತೆ ಹಂತಕರನ್ನ ಲಾಕ್ ಮಾಡಿದ್ದಾರೆ. ಒಟ್ನಲ್ಲಿ ಎಂತೆಂಥ ವಿಷಯಕ್ಕೆಲ್ಲ ಕೊಲೆಗಳಾಗ್ತವೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. Muniraju, crime bureau, news eighteen, Bengaluru.
ಅವರೆಲ್ಲ ದೇಶ ಬಿಟ್ಟು ದೇಶಕ್ಕೆ ಬಂದವರು. ಅನ್ನ ಹಾಕಿದ ಊರು ಅಂತ ನಿಯತ್ತಾಗಿ ಇರೋದು ಬಿಟ್ಟು ಕೋಮಿನ ಕಿಡಿ ಹೊತ್ತಿಸೋ ಕೆಲಸ ಮಾಡಿದ್ದಾರೆ. ದೇವಸ್ಥಾನಕ್ಕೆ ನುಗ್ಗಿ ಹುಚ್ಚಾಟ ಆಡಿದವನಿಗೆ ಜನ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ.
ದೇವಸ್ಥಾನದ ಗರ್ಭಗುಡಿಗೆ ನುಗ್ಗಿ ವಿರೂಪಗೊಳಿಸಲು ಪ್ರಯತ್ನ ಪಟ್ಟಂತ ವ್ಯಕ್ತಿಯೊಬ್ಬನನ್ನ ಮಾರತಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ.
ರಾಜಧಾನಿ ಬೆಂಗಳೂರಲ್ಲಿ ಅಕ್ರಮ ವಲಸಿಗರ ಹಾವಳಿ ಮಿತಿ ಮೀರಿದೆ. ಹೊಟ್ಟೆಪಾಡಿಗಾಗಿ ಕಳ್ಳದಾರಿ ಹಿಡಿದು ಬಂದವರ ಪುಂಡಾಟ ಹೆಚ್ಚಾಗ್ತಿದೆ. ಅದರಲ್ಲೂ ಕೆಲ ಕಿಡಿಗೇಡಿಗಳು ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಹಾಡ ಹಗಲೇ ದೇವಸ್ಥಾನಕ್ಕೆ ನುಗ್ಗಿ ರಣಕೇಕೆ ಹಾಕ್ತಿದ್ದಾರೆ. ನಗರದ ದೇವರ ಬೀಸನಹಳ್ಳಿಯಲ್ಲಿ ಪುಂಡನೊಬ್ಬ ಇಂಥದ್ದೇ ಕೃತ್ಯ ಎಸಗಿದ್ದಾನೆ. ಚಪ್ಪಲಿ ಹಾಕಿ ದೇಗುಲಕ್ಕೆ ನುಗ್ಗಿದ ಬಾಂಗ್ಲಾ ಪ್ರಜೆ, ವಿಗ್ರಹ ವಿರೂಪಕ್ಕೆ ಯತ್ನ, ಸ್ಥಳೀಯರಿಂದ ಹಲ್ಲೆ. ಈ ದೃಶ್ಯ ಒಂದ್ಸಾರಿ ನೋಡ್ಬಿಡಿ. ಹಾಡ ಹಗಲೇ ಹತ್ತಾರು ಜನರ ಮುಂದೆಯೇ ದೇಗುಲಕ್ಕೆ ನುಗ್ಗಿದ್ದಾನೆ. ತೂರಾಡ್ಕೊಂಡು ಚಪ್ಪಲಿ ಹಾಕೊಂಡೇ ಒಳಗಡೆ ಹೋದವನು ಮಹಾಕೃತ್ಯಕ್ಕೆ ಕೈ ಹಾಕಿದ್ದಾನೆ. ದೇವರ ವಿಗ್ರಹ ವಿರೂಪಗೊಳಿಸಲು ಯತ್ನಿಸಿ ಹಿಗ್ಗಾಮುಗ್ಗಾ ಏಟು ತಿಂದಿದ್ದಾನೆ. ಹೀಗೆ ಇಂಗು ತಿಂದ ಮಂಗನಂತೆ ನಿಂತಿದ್ದಾನಲ್ಲ, ಇವನೇ ಆ ಕಿಡಿಗೇಡಿ. ಹೆಸರು ಕಬೀರ್ ಮಂಡಲ್ ಅಂತ. ಬಾಂಗ್ಲಾದೇಶ ಮೂಲದ ಈತ ಕೆಲ ವರ್ಷಗಳಿಂದ ಅಕ್ರಮವಾಗಿ ನಗರದಲ್ಲಿ ವಾಸವಾಗಿದ್ದ. ದೇವರ ಬೀಸನಹಳ್ಳಿಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಿದ್ನಂತೆ. ತಲೆಯಲ್ಲಿ ಅದೇನ್ ದ್ವೇಷ ತುಂಬಿಕೊಂಡಿದ್ನೋ ಗೊತ್ತಿಲ್ಲ. ನಿನ್ನೆ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬಳಿ ಬಂದಿದ್ದಾನೆ. ಏಕಾಏಕಿ ಗರ್ಭಗುಡಿಗೆ ನುಗ್ಗಿ ವಿಗ್ರಹ ವಿರೂಪಕ್ಕೆ ಯತ್ನಿಸಿದ್ದಾನೆ.
ಅಲ್ಲಾಹು ಅಕ್ಬರ್ ಅಂತ ಕೂಗಿ ಒಳಗಡೆ ಹೋಗಿ ದಾರಸ್ತಂಭ, ಇದು ದ್ವಾರಪಾಲಕಗಳು ಎರಡು ವಿಗ್ರಹ ಇದ್ದಾವೆ, ಅದಕ್ಕೆ ಚಪ್ಪಲಿಗಾಲಲ್ಲಿ ಹೊಡೆದು ಅದನ್ನು ಕೀಳಕ್ಕೆ ಟ್ರೈ ಮಾಡ್ತಾ ಇದ್ದ ಒಳಗಡೆ ಕೂಗು ಕೂಗ್ಕೊಂಡು ಅಲ್ಲಾಹು ಅಕ್ಬರ್ ಅಂತ. ಸೊ ಅದಾದಮೇಲೆ ಅದನ್ನು ನೋಡಿ ಜನಗಳೆಲ್ಲ ಹೋಗಿ ಅವನ್ನ ಹಿಡ್ಕೊಂಡು ಹೊರಗೆ ಎಳ್ಕೊಂಬಂದು ಇದು ಮಾಡಿದ್ದು.
ಯಾವಾಗ ಕಬೀರ್ ಒಳಗೆ ನುಗ್ಗಿದ್ನೋ ಸ್ಥಳೀಯರು ಅಲರ್ಟ್ ಆಗಿದ್ದಾರೆ. ಹೊರಗೆ ಎಳೆತಂದು ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಗಾಯಗೊಂಡಿದ್ರಿಂದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ. ಸದ್ಯ ಯಾಕಾಗಿ ಈ ರೀತಿಯ ಕೃತ್ಯ ಎಸಗಿದ್ದಾನೆ ಅಂತ ತನಿಖೆ ನಡೆಸಿದ್ದಾರೆ. ಇತ್ತ ಏರಿಯಾದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಎಸ್ಆರ್ಪಿಸಿ ತುಕಡಿ ನಿಯೋಜನೆ ಮಾಡಲಾಗಿದೆ.
ಇಲ್ಲಿ ದೇವಸ್ಥಾನ ಒಳಗಡೆ ಚಪ್ಪಲಿ ಹಾಕೊಂಡು ಹೋಗಿ ನಮ್ಮ ದೇವ್ರಿಗೆ ಚಪ್ಪಲಿಯಿಂದ ಹೊಡೆದು, ಚಪ್ಪಲಿ ಕಾಲಿಂದ ಒದ್ದು ಕಲ್ಲು ಅಲ್ಲಾಡ್ಸುವಂಥ ಪ್ರಯತ್ನವನ್ನು ಮಾಡಿದ್ದಾನೆ. ನಾವು ಅವನ್ನ ಕೇಳಿದ್ದಕ್ಕೆ ಯಾವ ಊರು ಅಂತ ಕೇಳಿದ್ದಕ್ಕೆ ಬಾಂಗ್ಲಾದೇಶದವನು ಅಂತ ಹೇಳ್ದ. ಅದಾದಮೇಲೆ ಏನೇ ಮಾತಾಡ್ಸೋಕೆ ಹೋದ್ರೂ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಘೋಷಣೆಯನ್ನೇ ಕೂಗ್ತಾ ಇದ್ದ ಹೊರತು ಬೇರೆ ಬೇರೆ ಏನು ಮಾತಾಡಲಿಲ್ಲ ಅವನು.
ವೈಫೈ ಐಡಿಗೆ ಪಾಕಿಸ್ತಾನ್ ಜಿಂದಾಬಾದ್ ಹೆಸರು. ಬೆಂಗಳೂರಲ್ಲಿ ದಿನದಿಂದ ದಿನಕ್ಕೆ ದೇಶದ್ರೋಹಿಗಳು ಹುಟ್ಟಿಕೊಳ್ತಿದ್ದಾರೆ. ಇಲ್ಲಿಯೇ ಬದುಕಿ ಪಾಕ್ ಪ್ರೇಮ ತೋರ್ತಿರೋ ಅಡ್ಡಾಡಿಗಳು ಜಾಸ್ತಿ ಆಗ್ತಿದೆ. ಆನೇಕಲ್ನ ಕಲ್ಲುಬಾಳು ಗ್ರಾಮದಲ್ಲಿ ವೈಫೈ ಐಡಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಸರಕಾರಿ ಶಾಲೆ ಮತ್ತು ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಚೇರಿ ಆಸುಪಾಸಿನಲ್ಲಿ ಈ ಐಡಿ ಪತ್ತೆಯಾಗಿದೆ. ಐಡಿ ಸೃಷ್ಟಿಸಿದ ದೇಶದ್ರೋಹಿ ವಿರುದ್ಧ ಹಿಂದೂ ಸಂಘಟನೆಗಳು ಆಕ್ರೋಶ ಹೊರಹಾಕಿವೆ. ಜಿಗಣಿ ಠಾಣೆಯಲ್ಲಿ ದೂರು ದಾಖಲಿಸಿದ್ದು ಜಿಗಣಿ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಅವನಿಲ್ಲಿ ಯಾವ ರೀತಿಯಾದಂತಹ ವಿಧ್ವಂಸಕ ಕೃತ್ಯವನ್ನು ಮಾಡಲಿಕ್ಕೆ ಬಂದು ಸೇರ್ಕೊಂಡಿದ್ದಾನೆ ಅಂತೇಳಿ ನಮಗೆ ಹಲವಾರು ಪ್ರಶ್ನೆಗಳನ್ನು ಹುಟ್ಟಾಕ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಘಟನೆ ನಡೆದಿರ್ತಕ್ಕಂಥದ್ದು.
ಆ ಥರ ಹಾಕ್ಕೊಳೋದು ತಪ್ಪು. ಫಸ್ಟ್ ಆಫ್ ಆಲ್ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹಾಕೋಂಗಿದ್ರೆ ಅವರು ಪಾಕಿಸ್ತಾನದಲ್ಲಿ ಹೋಗಿ ಅವ್ರು ಎಲ್ಲಿ ಬೇಕೋ ಹೋಗಿ ಅವ್ರು ಹಾಕೊಬೋದು. ಅವ್ರು ಹಿಂದೂಸ್ತಾನದಲ್ಲಿ ಇದ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಆಗೋದು ಜಿಂದಾಬಾದ್ ಕರೆಯೋದೇ ತಪ್ಪು. ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಇಲ್ಲಿಂದ ಹೋಗಿ ಅವರು ಬೇರೆ ಕಡೆ ಅವರು ಪಾಕಿಸ್ತಾನ ಹೋಗಿ ಇರಲಿ. ಈ ಥರ ಹಾಕ್ಕೊಂಡು ನ್ಯೂಸೆನ್ಸ್ ಮಾಡೋದು ಬೇಡ.
ಸಿಲಿಕಾನ್ ಸಿಟಿಯಲ್ಲಿ ದೇಶದ್ರೋಹಿಗಳ ಕ್ರೌರ್ಯ ಮಿತಿ ಮೀರ್ತಿದೆ. ಕಾನೂನಿನ ಭಯವಿಲ್ಲದೆ ಪುಂಡಾಟ ಮಾಡ್ತಿರೋ ಇಂಥ ಕ್ರಿಮಿಗಳಿಗೆ ಪೊಲೀಸರು ಬಿಸಿ ಮುಟ್ಟಿಸಬೇಕಿದೆ. ಮುನಿರಾಜು ಜೊತೆ ಆದೂರು ಚಂದ್ರು, ನ್ಯೂಸ್ ಏಟೀನ್.